ಇನ್ನೊಂದ್ಸರಿ ಕಿರ್ಚ್ತೀಯಾ? ಹೇಳು, ಕಿರ್ಚ್ತೀಯಾ ಇನ್ನೊಂದ್ಸರಿ? ಇದು ಒಂದ್ಸರಿ ನೋಡಿದ್ದೆ, ಒಬ್ಬ ಡಾಕ್ಟ್ರು ಹೇಳಿದ್ರು ಇದು ಯೂಸ್ ಮಾಡೋದ್ರಿಂದ ಕಾಲಿಗೇನೋ ಎಫೆಕ್ಟ್ ಆಗುತ್ತೆ ಅಂತಂದೇಳಿ ಯೂಸ್ ಪುಷಪ್ ಮಾಡ್ತಾ ಇದೀಯಾ? ನಮಸ್ಕಾರ ಎಲ್ಲರೂ, ಹೇಗಿದ್ರೆ? ಚೆನ್ನಾಗಿದ್ರೆ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ಅದು ನಾನು ಹಳೆ ಮನೆ ಇದ್ದಾಗ ಅದು ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ. ಸಣ್ಣ ಸಣ್ಣ ತುಣುಕುಗಳೆಲ್ಲ ಇಟ್ಕೊಂಡಿದ್ದೀನಿ. ನನ್ನ ಮಕ್ಕಳು ಏನೆಲ್ಲ ಚಾಷ್ಟೆ ಮಾಡ್ತಾರೆ, ಹೆಂಗೆ ಆಟ ಆಡ್ತಾರೆ, ಹೆಂಗೆ ಕಿತ್ತಾಡ್ಕೊತಾರೆ ಅನ್ನೋದೆಲ್ಲ ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಮತ್ತು ಸ್ವಲ್ಪ ಸ್ವಲ್ಪ ಹಾಕೋದೇನು, ಒಂದೇ ಸರಿ ವೀಡಿಯೋ ಮಾಡಿ ಹಾಕ್ಬಿಟ್ರೆ ಆಯಿತು ಅಂತಂದೇಳಿ ಆ ವೀಡಿಯೋಸ್ ಎಲ್ಲ ಹಂಗೆ ಇಟ್ಕೊಂಡಿದ್ದೆ. ಎರಡು ಮಕ್ಕಳಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಈ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇವರಿಂದನೇ ಎಷ್ಟೆಲ್ಲ ಟೈಮ್ ಪಾಸ್ ಆಗುತ್ತೆ, ಎಷ್ಟು ಖುಷಿ ಆಗುತ್ತೆ ನಮ್ಮಿಬ್ರಿಗೂ. ಬಂದವರು ಹೋದವರು ಎಲ್ಲ ಚೆನ್ನಾಗಿ ಮಾತಾಡಿಸ್ಕೊಂಡು ಅಂತ ಎಲ್ಲ ಹೋಗ್ತಾರೆ. ಚೆನ್ನಾಗಿದ್ದಾರೆ ಚೆನ್ನಾಗಿದ್ದಾರೆ ನಿನ್ನ ಮಕ್ಕಳು ಅಂತೆಲ್ಲ ಹೇಳ್ತಾರೆ. ಅವಾಗೆಲ್ಲ ತುಂಬ ಖುಷಿ ಆಗುತ್ತೆ ನನಗಂತೂ. ನಮ್ಮ ಯಜಮಾನ್ರಿಗಂತೂ ಇನ್ನೂ ಅಂದರೆ ಇನ್ನೂ ಖುಷಿ ಆಗುತ್ತೆ ಅವ್ರಿಗೆ. ಅವ್ರಿಗೆ ಹೆಣ್ಮಗುನೇ ಬೇಕಿತ್ತು, ಹಾಗಾಗಿ ಹೆಣ್ಮಗುನೇ ಕೊಟ್ಬಿಟ್ಟಿದ್ದಾರೆ ದೇವರು. ಅದಕ್ಕೆ ತುಂಬ ಖುಷಿ ಆಗುತ್ತೆ. ಅವ್ರ ಮನೆಯಲ್ಲಿ ಎಷ್ಟೆಲ್ಲ ಆಟ ಆಡ್ತಾರೆ ಅನ್ನೋದನ್ನು ಈ ಲಾಗಲ್ಲಿ ತೋರಿಸ್ತೀನಿ, ನೀವು ನೋಡ್ಬೋದು. ಆದರೂ ಸಮಾಧಾನ ಮಾಡೋದೈತಲ್ಲ ಇಬ್ಬರನ್ನೂ, ಅಂದರೆ ತುಂಬ ಕಷ್ಟ. ನೋಡಿ ಇವಾಗ ಗೊತ್ತಾಗುತ್ತೆ ಯಾವ ಥರ ಎಲ್ಲ ಇದೆ ಅಂತಂದೇಳಿ, ಯಾವ ಥರ ಎಲ್ಲ ಜಗಳ ಮಾಡ್ಕೊಂಡು ಮಲ್ಕೊಂಡ್ಬಿಡ್ತಾರೆ ಹಂಗೇನೆ. ಓಕೆ ರಿಷಿಕಾ, ರಿಷಿ ಇಲ್ಲಿ ನೋಡು, ಏನು ಮಾಡ್ತಾ ಇದೀಯಾ? ಪುಷಪ್ ಮಾಡ್ತಾ ಇದೀಯಾ? ಅಮ್ಮ ಬಿದ್ದೋದ್ಲಲೆ ರಿಷಿ. ಯಪ್ಪ ಅಮ್ಮ ಗುಂಡಮ್ಮ. ಇವಳು ನನ್ನ ಚಿಕ್ಕ ಮಗಳು ಋಷಿಕಾ. ನನ್ನ ಮಾತು ಚೆನ್ನಾಗಿ ಕೇಳ್ತಾಳೆ.
ಯಬ್ಬ ಯಬ್ಬ, ಎದ್ಲು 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 ಅಮ್ಮೋ, ಎಂತಾತ ಮಗನೇ, ಎಂತಾತ? ಅಮ್ಮೋ, ಹೆಂಗು ಎದ್ದೊಳ್ತಿ ಮಗಳೇ ನೀನು ಈಗಲೇ? ಅಯ್ಯಪ್ಪ ಅಪ್ಪ, ಶಕ್ತಿ ಜಾಸ್ತಿ ಬಂದ್ಬಿಡ್ತು ಮಗಳಿಗೆ. ಓ ಅಮ್ಮ, ಅಯ್ಯಮ್ಮ, ಯಪ್ಪ ಅಯ್ಯಪ್ಪ ಯಪ್ಪ ಒಪ್ಪ.
ಸೂಪರ್ ಕಂದ ನೀನು, ಸೂಪರ್ ನೀನು. ಋತಿಕೆ ಥರ ಮಾಡಲ್ಲ ಅಲ್ಲ ಮಗಳೇ, ಋತಿಕೆ ಥರ ಮಾಡಲ್ಲ ಅಲ್ಲ ಗುಂಡು. ಹ್ಞೂನಮ್ಮ, ನೀನು ಒಬ್ಳೆ ಹಿಂಗೆ ಮಾಡ, ನೀನು ಜಾಣೆ ಮಗಳು ನೀನು. ಪುಷಪ್ ಮಾಡು, ಮತ್ತೆ ಮಾಡು. ಅಮ್ಮ ಯಬ್ಬಾ ದೇವಾ. ಹಾಂ, ಸಾಕು ಬಿಡು ಮಗ, ಇವತ್ತು ಸಾಕು. ಸರಿನಾ? ಸಾಕು ಸಾಕು.
ಇವಾಗ ಋತಿಕಾ ನೋಡಿ, ದೊಡ್ಡೋಳು ಇವಳು, ನನ್ನ ಮಾತೇ ಕೇಳಲ್ಲ ಯಪ್ಪ.
ಋತಿಕಾ ಋತಿಕಾ, ಓ ಋತಿಕಾ, ಅಲ್ಲಿ ಜಾಗ ಇದೆಯಾ?
ತುಂಬ ಕಷ್ಟ.
ಹಾಂ, ಉಳ್ಕೊಂಡು ಉಳ್ಕೊಂಡು ಆ ಕಡೆ ಹೋಗಿದ್ಯಾ? ಬಾ ಇಲ್ಲಿ ಋತು.
ಇವಳು ಅಪ್ಪನ ಮಗಳು, ಇವಳು ನನ್ನ ಮಾತು ಕೇಳೋದೇ ಇಲ್ಲ. ಅಪ್ಪ ಏನು ಹೇಳ್ತಾರೋ ಅದಕ್ಕೆ ಓಕೆ, ನಗದು ಎಲ್ಲ ಮಾಡ್ತಾಳೆ.
ಋತಿಕಾ, ಅದೆಲ್ಲ ಎಳ್ದಾಡಬಾರ್ದು, ಕಿತ್ತೋಗುತ್ತೆ. ಋತಿಕಾ ಇಲ್ಲೋಡಮ್ಮ. ಹಾಂ, ಕಿತ್ತೋಗಲ್ವಾ? ಕಿತ್ತೋಗುತ್ತದ್ದು. ನಿನ್ನ ಎಲ್ಲಿ ಮಲಗಿಸಿದ್ದೆ ನಾನು? ಹಾಂ, ಇಲ್ಲಿ ತಾನೆ? ಹಾಂ, ಇಲ್ಲಿ ತಾನೆ. ಮತ್ತೆ ಅಲ್ಲಿ ಹೆಂಗೆ ಹೋದೆ? ಬಾ ಇಲ್ಲಿ. ಋತಿಕಾ, ಋತಿಕೋ, ನೋಡಿ ಇಷ್ಟೆಲ್ಲ ಪ್ಲೇಸ್ ಇದೆ, ಇದೆಲ್ಲ ಬಿಟ್ಟು ಇಷ್ಟೆಲ್ಲ ಜಾಗ ಇದೆ, ಅಲ್ಲಿ ಹೋಗಿದ್ದಾಳೆ. ಉಳ್ಕೊಂಡು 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 ಹೋಗಿ ಅಲ್ಲಿ ಆಟ ಆಡೋದು.
ಋಷಿಕ ಸುಸ್ತಾಗ್ಬಿಡ್ತು, ಅದಕ್ಕೆ ಅವಳನ್ನ ಎತ್ಕೊಂಡಿದ್ದೀನಿ. ಪಾಪ ಬಿಕ್ಳಿಕೆ ಬೇರೆ ಬಂದ್ಬಿಟ್ಟೈತೆ ಋಷಿಕನಿಗೆ.
ಬಾಯಲ್ಲೆಲ್ಲ ಹಾಕ್ಬಾರ್ದು. ಹಾಂ, ಅದೆಲ್ಲ ಗಲೀಜಿರುತ್ತೆ ಒಂದು ಸ್ವಲ್ಪ. ಋತಿ, ಋತು, ಗಲೀಜಿರುತ್ತೆ ಮಗಳೇ. ಅರೆ, ಬಾಯಲ್ಲಿ ಹಾಕ್ಬಾರ್ದು ಕಂದ, ತೆಗಿ. ಜಾಣೆ.
ಎಲ್ಲ ಅರ್ಥ ಆಗುತ್ತೆ. ಇವಾಗಿನ ಮಕ್ಕಳಿಗಂತೂ ತುಂಬ ಟ್ಯಾಲೆಂಟೆಡ್. ನಾವೇನು ಹೇಳ್ತೀವಿ ಏನಿಲ್ಲ ಅನ್ನೋದನ್ನು ಅರ್ಥ ಆಗ್ಬಿಡುತ್ತೆ ಮಕ್ಕಳಿಗೆ. ಆದರೂ ನಾವು ಏನು ಮಾಡಬೇಡ ಅಂತವೋ ಅದನ್ನೇ ಮಾಡೋದು ಜಾಸ್ತಿ. ಯಾರ ಮಾತು ಕೇಳೋದಿಲ್ಲ ಅಂತಾರೆ ಅಲ್ವಾ ಋತಿಕಾ? ಓಯ್ ಅಲ್ವಮ್ಮ, ಕೇಳಲ್ಲ ಅಲ್ವಾ ನೀನು? ನನ್ನ ಮಾತೇ ಕೇಳಲ್ಲ ಅಲ್ಲ ಮಗಳೇ? ನೋಡಿ ಹಾಂ ಅಂತೆ ಮಾತಾಡಿದ ಮಾತುಗಳಿಗೆಲ್ಲ ರೆಸ್ಪಾನ್ಸ್ ಕೊಡ್ತಾ ಇರ್ತಾಳೆ. ಅವಳು ಅಷ್ಟೇ, ಇವಳು ಚಿಕ್ಕವಳು ಅಷ್ಟೇ. ಋಷಿಕಾ ಅವಳು ಪುಷಪ್ ಎಷ್ಟು ಚೆನ್ನಾಗಿ ಮಾಡಿದ್ಲು ನೋಡಿ. ಅವಳು ಹಂಗೆ ಅವಳಿಗೆ ಹುರಿದುಂಬಿಸ್ಬೇಕು ಅವಳಿಗೆ, ಅಪ್ಪ ಎಷ್ಟು ಚೆನ್ನಾಗಿ ಮಾಡ್ತೀಯ ಅನ್ಬೇಕು, ಇನ್ನೂ ಜಾಸ್ತಿ ಮಾಡ್ತಾಳೆ ಅವಳು. ಋಷಿಕೋ ಏನು ಮಾಡಿದೆ ಅವಳಿಗೆ? ಯಾಕೆ ಅಳ್ತಾವಳೆ? ಯಬ್ಬಾ ನೋಡಿ, ಮಧ್ಯಾಹ್ನ ಇವಾಗ 4 ಗಂಟೆ ಆಗೈತೆ. ನಿದ್ದೆ ಮಾಡೋಕ್ಕೆ ಬಿಡಲ್ಲ ನನ್ನ ಮಕ್ಕಳು, ಈ ಥರ ಆಟ ಆಡ್ಕೊಂಡಿರ್ತಾರೆ ಇಬ್ಬರು. ಇವ್ರು ನೋಡ್ಕೊಳ್ಳೋದೇ ಆಗ್ಬಿಡುತ್ತೆ ನನ್ನ ಕೆಲಸ ಎಲ್ಲ. ಋಷಿ, ಋಷಿ ಮಾವ್, ಏ ಅವಳೇನು ಇವತ್ತು ಈ ಕಡೆ ಸೈಡ್ ಬರೋ ಥರ ಕಾಣ್ತಾ ಇಲ್ಲ ಋತಿಕಾ. ನನ್ನ ಮಕ್ಕಳು ಉದ್ದ, ನಮ್ಮ ಯಜಮಾನ್ರಿದ್ದಾರಲ್ವಾ ಅದೇ ಥರ ಇವಳು ಎಷ್ಟು ಉದ್ದ ಆಗಿದ್ದಾಳೆ ನೋಡಿ. ನಮ್ಮ ಯಜಮಾನ್ರು ಉದ್ದಕ್ಕಿದ್ದಾರೆ, ನಾನು ಸ್ವಲ್ಪ ಕುಳ್ಳೆ. ನಮ್ಮ ಯಜಮಾನ್ರು ಉದ್ದಕ್ಕಿರೋದ್ರಿಂದ ಅವರೂ ಉದ್ದಕ್ಕಿದ್ದಾರೆ, ಇಬ್ಬರೂ ಅಷ್ಟೇ ಸೇಮ್ ಹೈಟ್ ಬರ್ತಾರೆ ಅನಿಸುತ್ತೆ. ಇವಳು ಒಂದು ಸ್ವಲ್ಪ ಕುಳ್ಳೆ ಆಗ್ಬೋದು ಋಷಿಕಾ, ಋತಿಕಾ ಒಂದು ಸ್ವಲ್ಪ ಉದ್ದ. ಅಪ್ಪ ಅಪ್ಪ ಇಲ್ಲ ಇಲ್ಲಿ ಇಪ್ಪೆ ಅಂತೆ.
ನಾನು ಯಜಮಾನ್ರ ಬಗ್ಗೆ ಹೇಳ್ದಕ್ಕಲ್ಲ ಎಪ್ಪೆ ಅಂತ ಹೇಳ್ತಾ ಇದ್ದಾಳೆ.
ಋಷಿಕಾ, ಋಷಿಕಾ ಇಲ್ಲ ಹುಡ್ಗ, ಋಷಿಕಾ ಅವಳು ನೋಡಿದ್ದಾಯ್ತು ಮಗಳೇ, ಇಲ್ಲಿ ನೋಡು ಒಂದು ಸ್ವಲ್ಪ. ಅವಳನ್ನ ಏನು ತಕ್ಕ ನೋಡ್ತಿ? ಅವಳು ಮಾತಾಡಿಸ್ತಾಳ ನೀನು? ಹ್ಞೂ ಇಲ್ಲ ತಾನೆ. ಮತ್ತೆ ನೀ ಸಾಕು ಬಿಡು, ಪುಷಪ್ ಮಾಡಿದ್ದೆ ಎಷ್ಟು ಸಾರಿ ಮಾಡ್ತೀಯ, ಸಾಕು. ಕೈ ನೋವು ಬರಲ್ವಾ? ದಿನಕ್ಕೊಂದು 50 ಸರಿ ಮಾಡ್ತಾಳೇನೋ ಆ ಥರ. ಇವಳು ಎಷ್ಟು ಫುಲ್ಲು ರೌಂಡೇ ಹೊಡೆದ್ಬಿಟ್ಲು, ಅಲ್ಲೇ ಮಲ್ಕೊಂಡ ಜಾಗದಲ್ಲೇ ಫುಲ್ಲು ರೌಂಡು. ಎಷ್ಟು ರೌಂಡ್ ಹೊಡಿತಾಳೆ ಋಷಿಕಾ.
ಇದು ಮಧ್ಯೆ ಯಾಕೆ ಇಟ್ಟಿದ್ದೀನಿ ಅಂದರೆ ಇಬ್ಬರು ಹೊಡೆದಾಡ್ಕೊತಾರೆ, ಕೂದಲು ಎಳೆಯೋದು, ಕೈ ಎಳೆಯೋದು ಹಂಗೆಲ್ಲ ಮಾಡ್ತಾರೆ. ಅದಕ್ಕೆ ಈ ಜಾಗ ಋತಿಕಾ ಮಲ್ಕೊತಾಳೆ, ಈ ಜಾಗ ಋಷಿಕಾ ಮಲ್ಕೊತಾಳೆ. ಏನಂದರೆ ಇಬ್ಬರು ಇದು ಮಾಡ್ತಾರೆ. ಇವಳು ಇಲ್ಲಿಗೆ ರೌಂಡ್ ಹೊಡೆದ್ಬಿಡ್ತಾಳೆ, ಇವಳು ರೌಂಡ್ ಹೊಡ್ಕೊಂಡು ಹಿಂಗೆ ಕೆಳಗಡೆ ಹೋಗ್ತಾಳೆ, ಮೇಲೆ ಹೋಗ್ತಾಳೆ. ಭಯ ನನಗೆ, ಯಾಕೆ ಇನ್ನು ಸ್ವಲ್ಪ ದಿನದಲ್ಲಿ ಕೆಳಗಡೆ ಮಲಗಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಳು ಋತಿಕಾ ಏನಂದರೆ ಹಿಂಗೆ ಒದ್ದಾಡ್ಕ್ಯಂತ ಒದ್ದಾಡ್ಕ್ಯಂತ ಹಂಗೆ ಅಲ್ಲಿ ಆ ಮೂಲೆಗೆ ಹೋಗ್ಬಿಡ್ತಾಳೆ. ಆ ಮೂಲೆಗೆ ಹೋಗಿ ಆಟ ಆಡ್ಕೊಂಡಿರ್ತಾಳೆ, ಕಿರ್ಚೋದು, ಆಟ ಆಡೋದು ಅವಳ ಜಾಗ ಅದು. ಇವಳು ಬರೀ ಪುಷಪ್ ಮಾಡೋದು, ಅಲ್ಲೇ ಮಲ್ಕೊಂಡಲ್ಲಿ ರೌಂಡ್ಸ್ ಹೊಡೆಯೋದು, ಇಲ್ಲಾಂದ್ರೆ ಹಂಗೆ ತೆಕ್ಕಂತ ತೆಕ್ಕಂತ ಹಿಂದಕ್ಕೆ ಹೋಗೋದು, ಹಾಗೆಲ್ಲ ಮಾಡ್ತಾಳೆ. ನೋಡಿ ಎಷ್ಟು ಕ್ಲೀನಾಗಿ ಹಾಸಿರೋದನ್ನು ಯಾವ ಥರ ಉಂಡೆ ಮಾಡಿದ್ದಾಳೆ ಅಪ್ಪ. ಇದೆಲ್ಲ ನೋಡೋಕೆ ಒಂಥರ ಚಂದ, ಒಂಥರ ಖುಷಿ. ಏನಂದರೆ ನಮಗೆ ತುಂಬ ದಿನ ಆದಮೇಲೆ ಮಕ್ಕಳಾಗು ಆಗಿದ್ದರಿಂದ ನಮಗೆ ಮಕ್ಕಳು ಆಗ್ತಾವೋ ಇಲ್ಲ ಅಂತಲೇ ಅಂದ್ಕೊಂಬಿಟ್ಟಿದ್ದೆ ನಾನು. ಈಗ ಆಗಿದ್ದಾರಲ್ವ, ನೋಡೋಕೆ ಖುಷಿಯಾಗುತ್ತೆ ನನಗಂತೂ. ಅವ್ರು ಮಲ್ಕೊಂಡಾಗ ನಾನು ನಮ್ಮ ಯಜಮಾನ್ರು ನಿಂತ್ಕೊಂಡು ನೋಡ್ತಾ ಇರ್ತೀವಿ, ಇವ್ರನ್ನೇ ನೋಡ್ತಾ ಇರ್ತೀವಿ. ಯಾವ ಥರ ಮಲ್ಕೊಂಡಿದ್ದಾರೆ, ಎಷ್ಟು ಕ್ಯೂಟಾಗಿ ಮಲಗಿದ್ದಾರೆ, ಎದ್ದಾಗ ಎಷ್ಟು ಕಿರ್ಚಾಡ್ತಾರೆ, ಎಷ್ಟು ಗಲಾಟೆ ಮಾಡ್ತಾರೆ ಅಂತಂದೇಳಿ, ಮಲ್ಕೊಂಡಾಗ ಎಷ್ಟು ಸೈಲೆಂಟಾಗಿ ಮಲ್ಕೊಂಡಿದ್ದಾರೆ ಇಬ್ಬರು ಅಂತಂದೇಳಿ ಮಾತಾಡ್ಕೊತಾ ಇರ್ತೀವಿ. ಆ ದೇವ್ರಿಗಂತೂ ಎಷ್ಟು ನಮಸ್ಕಾರ ಹಾಕ್ತೀವಿ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ನಾವು ಲಿಖಿತಾ ಮೇಡಮ್ ಅಂತ ಇದ್ದಾರೆ ಡಾಕ್ಟ್ರ್, ಅವ್ರು ತುಂಬ ಚೆನ್ನಾಗಿ ನೋಡಿಕೊಂಡ್ರು ಪ್ರೆಗ್ನೆಂಟ್ ಟೈಮಲ್ಲಿ ನನಗೆ. ಅದು ಬ್ಲೀಡಿಂಗೆಲ್ಲ ಆಗಿಬಿಟ್ಟಿದ್ರೆ ಮಗು ಬದುಕುತ್ತೋ ಇಲ್ಲೋ ಅಂತಂದೇಳಿ ಅನ್ನಿಸ್ಬಿಟ್ಟಿತ್ತು. ಆವಾಗ ಅವ್ರು ತುಂಬ ಟ್ರೀಟ್ಮೆಂಟ್ ಮಾಡಿ ಚೆನ್ನಾಗಿ ಮಗುನ ಬದುಕಿಸ್ಕೊಟ್ರು ನಮಗೆ. ಪ್ರೆಗ್ನೆಂಟ್ ಆದಾಗ ಈ ಥರ ಬ್ಲೀಡಿಂಗ್ ಆಗಿಬಿಟ್ರೆ ಕಷ್ಟ. ಏನಾಗುತ್ತೆ ಅಂದರೆ ಭಯ ಆಗಿಬಿಡುತ್ತೆ, ಇದೇನಪ್ಪ ಹಿಂಗಾಗೋಯ್ತು, ಮಗು ಉಳಿಯುತ್ತಾ ಇಲ್ಲ ಅಂತಂದೇಳಿ ಭಯ ಆಗಿಬಿಡುತ್ತೆ. ಪ್ರೆಗ್ನೆಂಟ್ ಟೈಮಲ್ಲಿ ಬ್ಲೀಡಿಂಗ್ ಎಲ್ಲ ಆಗಬಾರ್ದು. ನನಗೆ ಆಗ್ಬಿಟ್ಟೈತೆ. ಆವಾಗ ಲಿಖಿತಾ ಮೇಡಮ್ ಚೆನ್ನಾಗಿ ನೋಡಿಕೊಂಡ್ರು. ಹಾಸ್ಪಿಟಲ್ ಎಲ್ಲಿದೆ ಅಂತಂದರೆ ತುಮಕೂರು ಗೊತ್ತಿರುತ್ತೆ ನಿಮಗೆ, ಶಿರಾ ಗೇಟಲ್ಲಿ ಆದಿತ್ಯ ಹಾಸ್ಪಿಟಲ್ ಅಂತ. ಅವರೇ ಮೇಡಮ್ ತುಂಬ ಚೆನ್ನಾಗಿ ನೋಡ್ತಾರೆ. ನೀವು ಏನಾದರೂ ತೋರಿಸ್ಕೊಳ್ಳೋಂಗಿದ್ರೆ ಅಲ್ಲಿಗೆ ಹೋಗ್ಬೋದು, ತುಂಬ ಚೆನ್ನಾಗಿ ನೋಡ್ತಾರೆ. ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾರೆ. ಆ ಮೇಡಮ್ ಆಶೀರ್ವಾದ ನನ್ನ ಮಕ್ಕಳಿಗೆ. ಒಂದು ತಿಂಗಳು ಇಂಜೆಕ್ಷನ್ ಕಂಟಿನ್ಯೂ ಆಗಿ ಹಾಕಿದ್ದಾರೆ ನನಗೆ ಬ್ಲೀಡಿಂಗ್ ಆದಮೇಲೆ. ಗುಂಡು ಎಂತ ಮಗಳೇ ಹೆಂಗೆ ತಿರುಗುತ್ತಾಳೆ ನೋಡಿ. ಋಷಿಕಾ, ಋಷಿಕಾ ಅಂತೂ ಫೈನಲಿ ಆಟ ಆಡಿ ಆಟ ಆಡಿ ಮಲ್ಕೊಂಡಿದ್ದಾರೆ. ನಾನು ಮೆಲ್ಲ ಮಾತಾಡ್ತಾ ಇದ್ದೀನಿ, ಯಾಕಂದರೆ ಮತ್ತೆ ಜೋರಾಗಿ ಮಾತಾಡಿದ್ರೆ ಎದ್ದು ಬಿಡ್ತಾರೆ, ಅದಕ್ಕೋಸ್ಕರ. ಯಾವ್ಯಾವ ದಿಕ್ಕಿಗೆ ಮಲ್ಕೊಂಡಿದ್ದಾರೆ ನೋಡಿ. ಈ ಥರ ತಲೆ ಅಲ್ಲಿರಬೇಕಿತ್ತು, ಕಾಲು ಇಲ್ಲಿರಬೇಕಿತ್ತು. ಹೆಂಗೆ ಮಲಗಿದ್ದಾಳೆ ಇವಳು, ಹಿಂಗೆ ಮಲ್ಕೊಂಡಿದ್ದಾಳೆ. ಒಟ್ಟಿನಲ್ಲಿ ಹೆಂಗೋ ಒಂದು ಮಲ್ಕೊಂಡ್ರಲ್ಲ ಅಷ್ಟು ಸಾಕು ನನಗೆ. ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದಾರೆ ಇಬ್ಬರು. ಇವಳು ನೋಡಿ ನನ್ನ ಥರ ಮಲಗ್ತಾಳೆ ಸೇಮ್, ನಾನು ಅಷ್ಟೇ ಸೀದಾ ಮಲಗೋದೇ ಇಲ್ಲ. ಇವಳು ನಮ್ಮ ಯಜಮಾನ್ರು ಮಲ್ಕೊಂಡ ಥರ ಮಲಗ್ತಾಳೆ, ಇವಳು ನಾನು ಮಲಗಿದ ಥರ ಮಲಗ್ತಾಳೆ. ಬಾಯಿ ತರ್ಕೊಂಡು ಚಮಟೈತಿ. ಎದ್ದಿದ್ದಾರೆ, ಆಚೆ ಕರ್ಕೊಂಡು ಬಂದಿದ್ದೀನಿ ನೋಡಿ. ಸುಮ್ಮನೆ ರೋಡಲ್ಲಿ ಸ್ವಲ್ಪ ಆಟ ಆಡ್ತಾಳೆ ಅಂತಂದೇಳಿ ಕರ್ಕೊಂಬಂದಿದ್ದೆ. ಅದು ಗಾಡಿ ಜಾನುದು ಇದು. ಇವಳು ಆಟ ಆಡ್ತಾ ಇದ್ದಾಳೆ. ಬಾ ಬಾ ಬಾ. ಇವಳಿಗಿನ್ನೂ ಗೊತ್ತಾಗ್ತಾ ಇಲ್ಲ, ಫಸ್ಟ್ ಟೈಮ್ ಅದರಲ್ಲಿ ಕೂಡ್ಸಿರೋದು. ಮುಂದೆ ಮುಂದೆ ಚೆನ್ನಾಗಿ ಆಟ ಆಡ್ತಾಳೆ ನೋಡ್ಬೋದು. ಏನು ಖುಷಿಯಾಗೋಯ್ತಾ ನಿನ್ಗೆ ಇವತ್ತು? ರಿಷಿಕಾ ಖುಷಿ ಆತಾ? ಎಲ್ಲಿದ್ದೆ ನೀ? ಗಾಡಿ ಮೇಲೆ ಕುಂತಿದ್ದೆ ಮಗ. ಇವಳಿಗೆ ತುಂಬ ಖುಷಿ ಆಗೈತಿ ಇವತ್ತು ಋತಿಕಾಗೆ. ಅವಳು ಮಧ್ಯಾಹ್ನ ತುಂಬ ಎಕ್ಸೈಟ್ ಆಗಿದ್ಲು ಇವಳು ಋಷಿಕಾ. ಅಲ್ಲಿ ಬಂಗಾರಿ, ಓಯ್ ಋಷಿ, ಖುಷಿ ಆಗುತ್ತಾ ನಿನಗೆ? ಮಧ್ಯಾಹ್ನ ತುಂಬ ಖುಷಿಯಾಗಿದ್ದೆಲ್ಲ. ಪಿಂಕ್ ಕಲರ್ ಗಾಡಿ ಇದೆ ಅಲ್ವಾ, ಅದು ಇತ್ತದು. ಅಲ್ಲಿ ಮುಂದೆ ಜಾಗ ಇಲ್ಲ ಮಗಳು ಹೋಗೋಕ್ಕೆ, ಮಿಷನ್ ಇದ್ದು ಹಿಂದಕ್ಕೆ ಬರವ್ ನೀನು. ಋಷಿಕಾ ಮುಂದೆ ಜಾಗ ಇಲ್ಲ, ತಿರ್ಗಿಸ್ಕೊಂಡು ಬಾ.
ಗಾಡಿ ತಿರ್ಸ್ಕೊಂಬಾ ಅಂತ ಹೇಳು.
ಹಾಂ ಅದೇ ಋಷಿಕಾ, ಋಷಿಕಾ ಗಾಡಿ ತಿರ್ಸ್ಕೊಂಡು ಬಾ. ಅವಳು ನಿಂತ್ಕೊಂಡ್ಬಿಟ್ಟಿದ್ದಾಳೆ.
ಟ್ರಾಫಿಕ್ ಜಾಮ್ ಆಯ್ತು, ಬಾ ಅಂತ ಹೇಳು. ರಿವರ್ಸ್ ತಕೊಂಡ್ ಬಾ ಗಾಡಿನ.
ತಿರ್ಸ್ಕೊಂಡ್ಲು.
ಹೌದೇನು?
ಹ್ಞೂ. ಇರಮ್ಮ ಬಂದೆ, ಬಾಮ್ಮ.
ಹೌದಲ್ಲ?
ಇಲ್ಲ ಗುಂಡ.
ವಿಡಿಯೋ ತಿರ್ಗಿ ಮರ್ದಿನ ಮಾಡಿರೋದು. ಮುಂದಕ್ಕೆ ಬಾ, ಹಿಂದಕ್ಕೆ ಹೋಗ್ಬಾರ್ದು. ಆಯ್ ಶಿಗರ್, ಬಾ ಇಲ್ಲಿ ಬಾ. ಓಹೋ ಓ ಓ ಮೇಡಮ್, ನಿಮ್ಮ ಗಾಡಿ ಮತ್ತೆ ವಾಷಿಂಗ್ ಮಿಷನ್ ಹತ್ರ ಹೋಯ್ತು. ಇವಳು ಬೇಗ ಕಾಲು ಬಂದ್ಬಿಡ್ತಾವ ಅನ್ಸುತ್ತೆ ನನ್ನ ಪ್ರಕಾರ. ಡೋರ್ ಹಾಕಿದೆ ಮಗಳ, ಹೊರಗಡೆ ಹೋಗಂಗಿಲ್ಲ, ಸೊಳ್ಳೆ ಕತ್ಲಾಗಿದೆ. ಡೋರ್ ಹಾಕಿದ್ದು, ಒಳಗಡೆ ಬಾ, ಒಳಗೆ ಬಾ ಋಷಿಕಾ. ಬಾಗಿಲು ತೆಗಿಯಕ್ಕೆ ಹೋಗ್ತದೆ ನೋಡ್ಕ.
ಅವಳಕ್ಕಿಂತ ಜಾಸ್ತಿ ಜಾಸ್ತಿ ಇವಳೆ ಕಣೆ ಇವಳು.
ಅಪ್ಪ ತುಂಡಗಲ್ಲ.
ಕಾರ್ಗಿಲ್ ಮೇಲೆ ಹಾಕ್ಬಿಟ್ಟಿದೆ ಮತ್ತೆ ಗೊತ್ತಾಗಲ್ಲ, ಬೇಕು ಅಂತ ಮಾಡಲ್ಲ ಬಿಡು.
ಋಷಿಕಾ, ನೀನು ಈ ಕಡೆ ಸೈಡ್ ಎಲ್ಲ ಜಾಗ ಇದ್ದಲ್ಲ ಮಗಳು, ಈ ಕಡೆಗೆ ಆಟ ಆಡು.
ಅಪ್ಪನ ಹತ್ರ ಹೋಗೋಣ ಮಗ, ಏನು ಮಾಡ್ತೀಯ? ಅಪ್ಪನ ಕುಂಡಲ್ಲಿ ಎತ್ಬೇಕಾದ್ರೆ ಅವಳಿಗೆ ಆಸೆ ಅವಳಿಗೆ.
ಹಾಂ, ಅದೇ ಹಿಂದಕ್ಕೆ ಹೋಗು ಋಷಿಕಾ. ಋಷಿಕನಿಗೆ ಸರಿ ತಿನ್ನಿಸಿದ್ದೆ, ಅದಕ್ಕೆ ಅವಳಿಗೆ ತೋರಿಸ್ತಾ ಇಲ್ಲ ಅವಳನ್ನು ನಾನು. ಮುಂದಕ್ಕೆ ಬಾ, ಮುಂದಕ್ಕೆ ಬಾ. ಇಬ್ರಿಗೂ ಒಂದೊಂದು ಕೈಯಲ್ಲಿ ಕೊಟ್ಟು ಬಿಟ್ಟಿದ್ದೀನಿ, ಸುಮ್ಮನೆ ಇರಲಿ ಅಂತ. ಒಬ್ರಿಗೊಬ್ರು ಮಖ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಮಧ್ಯೆ ಒಂದು ಬೆಡ್ಶೀಟ್ ಹಾಕ್ಬಿಟ್ಟಿದ್ದೀನಿ, ಇಲ್ಲಾಂದ್ರೆ ಇಬ್ಬರು ಕೂದಲು ಎಳ್ಕೊಳ್ಳೋದು ಹಂಗೆಲ್ಲ ಮಾಡ್ತಾರೆ. ತುಂಬ ಚಾಷ್ಟೆ ಜಾಸ್ತಿ, ಅದಕ್ಕೋಸ್ಕರನೇ. ಬಟ್ ಇಬ್ರಿಗೂ ಕಾಚೆ ಬೇರೆ ಹಾಕಿಲ್ಲ, ಯಾಕಂತಂದರೆ ಯಾವಾಗಲೂ ಹಾಕೋದು ಬೇಡ ಅಂತಂದೇಳಿ ಒಂದು ಸ್ವಲ್ಪ ಹಾರ್ಕೊಳ್ಳಿ ಅಂತಂದೇಳಿ ಹಂಗೆ ವೀಡಿಯೋ ಮಾಡಿಬಿಟ್ಟಿದ್ದೀನಿ, ಏನು ಅಂದ್ಕೊಬೇಡಿ. ಓಕೆ, ಹೆಂಗೆ ನಗ್ಕೊಂತ ಇದ್ದಾರೆ ನೋಡಿ, ನಗ ಆಡ್ತಾ ಇದ್ದಾರೆ ಇಬ್ಬರು. ಋಷಿ, ಋಷಿ, ಋತು.
ಇಬ್ಬರು ಎಷ್ಟು ಚೆನ್ನಾಗಿ ಅನ್ಯೋನ್ಯವಾಗಿ ಆಟ ಆಡ್ತಾ ಇದ್ದಾರೆ ನೋಡಿ. ಇವಳು ದೊಡ್ಡವಳು ಮಹಾರಾಣಿ, ಮುಂದಕ್ಕೆ ಹೋಗೋದೇ ಇಲ್ಲ, ಋಷಿಕನೇ ತಳ್ಕೊಂಡು ಹೋಗಬೇಕು.
ಇನ್ನೊಂದ್ಸರಿ ಕಿರ್ಚ್ತೀಯಾ ಹೇಳು, ಕಿರ್ಚ್ತೀಯಾ ಇನ್ನೊಂದ್ಸರಿ? ಕಿರ್ಚಿದ್ರಾಗ ಹಿಂಗೆ ಬಕೆಟಲ್ಲಿ ಹಾಕಿ ಕುಂದ್ರಿಸ್ಬಿಡ್ತೇನೆ ಸುಮ್ಮನೆ. ಹ್ಞೂ. ಏನಾಯ್ತು? ಬರ್ಬೇಕಾ ಮೇಲೆ? ಮೇಲೆ ಬರಬೇಕಾ? ಹಾಂ, ಇನ್ನೊಂದ್ಸರಿ ಕಿರ್ಚ್ತೀಯಾ ಹೇಳು, ಕಿರ್ಚ್ತೀಯಾ ಇನ್ನೊಂದ್ಸರಿ? ಅದೇ ಬೇಕಾ ನಿನಗೆ?
ನೋಡಲ್ಲಿ ಅವಳು ಆಟ ಆಡೋದು ಕಾಣಿಸ್ತಾ ಇಲ್ವಾ ನಿನಗೆ? ಅವಳು ಚೆನ್ನಾಗಿ ಆಟ ಆಡ್ಕೊಂಡಿದ್ದಾಳೆ. ಹಾಂ ಹೌದು ಹೌದು, ನಿನ್ನ ಅಗಣ ನನಗೆ ಗೊತ್ತು, ನಿನ್ನ ಮುಖ ಮುಚ್ಕೊಂಡು ಅಳೋದು ನೀನು ಮಾಡೋದೆಲ್ಲ ಗೊತ್ತು ನನಗೆ. ನೋಡಿಲ್ಲಿ ಮೇಡಮ್. ಓಹೋ, ಮೇಲೆ ಬಾ ಸಾಕು, ಆಟ ಆಡ್ತೀಯ ಸುಮ್ಮನೆ? ಅಯ್ಯಯ್ಯ ಖುಷಿ ಆಯ್ತು. ಆಟ ಆಡ್ತೀಯ ಕಂದ? ಸುಮ್ಮನೆ ಆಟ ಆಡ್ತೀಯಮ್ಮ ಮೇಲೆ? ಹಾಂ ಎತ್ಕೊಳ್ಳ. ಹ್ಞೂ ಜಾಣೆ. ಮತ್ತೆ ಅಂತ ಕಿರಿಸ್ತಾ ಯಾಕೆ ಕಿರ್ಚೋದು ಮತ್ತೆ? ಹಾಂ ಋಷಿಕಾ ಎಲ್ಲಿದೆಯಾ ನೀನು?
ಬಾ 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 ಋತಿ ಬಾ,
ಋಷಿಕಾ ಅದು ಬಿದ್ದೋಗ್ತು ಬೆಕ್ಕಿಟ್ಟು,
ಬಾ ಮುಂದಕ್ಕೆ ಬಾ.
ಬಿದ್ದೋಗ್ತಾಳೆ.
ಕೂತ್ಕೊಂಬಿಟ್ಟೇನೆ,
ಋಷಿ
ಬಾ ಕಂದ.
<laughs>
ಈ ವಿಡಿಯೋ ಹೊಸ ಮನೇಲಿ ಮಾಡಿದ್ದೀನಿ ನೋಡಿ.
ಅಲ್ಲೇ ತಿಕ್ಕಾಡ್ತೀ ನೋಡು, ಬಿದ್ದೋಗ್ತೀಯ. ಮುಂದಕ್ಕೆ ಬರೋವು. Very good, very good.
ಇವಳಿಗೂ ಋಷಿಕನ್ ಥರ ಹೋಗಕ್ಕೆ ಬರಲ್ಲ, ಅಲ್ಲೇ ಇರ್ತಾಳೆ.
Ritu super ಮಗಳೇ.
ಈ ವಿಡಿಯೋ ತುಂಬ ಲಾಂಗ್ ಆಯಿತು. ಯಾವ ಥರ ಮುದ್ದು ಮಾಡ್ತಾ ಇದ್ದಾರೆ ನೋಡಿ. ಇದೆಲ್ಲ ಸ್ವೀಟ್ ಮೆಮೊರಿ ಅಂತ ಒಂದೇ ವಿಡಿಯೋದಲ್ಲಿ ಹಾಕ್ಬಿಟ್ಟಿದ್ದೀನಿ. ಅದಕ್ಕೆ ನನ್ನ ಮಕ್ಕಳು ಯಾವ ಥರ ಎಲ್ಲ ಆಟ ಆಡಿದರು ಅನ್ನೋದು ನಿಮಗೆ ಖುಷಿ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ನಿಮ್ಮ ಕಮೆಂಟ್ಗಳು ನೋಡಿದರೆ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಒಳ್ಳೊಳ್ಳೆ ಕಮೆಂಟ್ಸ್ ಎಲ್ಲ ಬರುತ್ತೆ, ಅದರಿಂದ ನನಗೂ ಸಂತೋಷವಾಗುತ್ತೆ. ಸೊ ಅದಕ್ಕೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ, ಹಾಗೆ ನನ್ನ ಮಕ್ಳಿಗೂ ಒಳ್ಳೇದಾಗಲಿ ಅಂತ ಅಲ್ಲಿಂದನೇ ಹಾರೈಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೆಂಗೋ ಇಷ್ಟು ದೊಡ್ಡವರಾಗಿ ಬೆಳೆದ್ರು ಅಂತ ನನ್ನ ಪ್ರಕಾರ ಅನಿಸುತ್ತೆ. ತುಂಬ ಕಷ್ಟ ಹುಟ್ಟಿದಾಗಿಂದ ಬೆಳೆಸಿದ್ದು.
ಒಂದು ಮಗು ಆದರೆ ಹೆಂಗೋ ಬೆಳೆಸ್ಬಿಡ್ಬೋದು, ಬಟ್ ಎರಡು ಮಕ್ಕಳು ನೋಡ್ಕೊಳ್ಳೋದಿದೆ ಅಲ್ವಾ, ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಅದು ಒಬ್ಬಳೇ ನೋಡ್ಕೊಳ್ಬೇಕಂದ್ರೆ ತುಂಬ ಕಷ್ಟ. ನಮ್ಮ ಯಜಮಾನ್ರು ತುಂಬ ಸಪೋರ್ಟ್ ಮಾಡಿದರು, ಅವ್ರಿಗಂತೂ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ ನಿಜವಾಗ್ಲೂ.
ನೋಡಿದ್ರಲ್ವ ಯಾವ ಥರ ಎಲ್ಲ ಆಟ ಆಡ್ಕೊಂಡಿದ್ದಾರೆ ಅಂತಂದೇಳಿ. ಸೊ ಒಂಥರ ಖುಷಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನ್ನ ಮಕ್ಳಿಗೂ, ನೀವು ಆಶೀರ್ವಾದ ಮಾಡಿ, ಅಲ್ಲಿಂದನೇ ಆಶೀರ್ವಾದ ಮಾಡಿ, ಇಬ್ಬರು ಚೆನ್ನಾಗಿರಲಿ ಅಂತಂದೇಳಿ. ಓಕೆ, ತುಂಬ ಖುಷಿ ಆಗುತ್ತೆ ನನಗೆ ಇತ್ತೀಚೆಗೆ ಲಾಗ್ ಮಾಡೋಕ್ಕೆಲ್ಲ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಏನಂದರೆ ಲಾಗ್ ಮಾಡೋಕ್ಕೆ ಟೈಮ್ ಸಿಗಲ್ಲ, ಮಕ್ಕಳದೇ ನೋಡ್ಕೊಳ್ಳೋದಾಗುತ್ತಲ್ಲ, ಅದು ಒಂದಿದೆ. ಮಕ್ಕಳು ಇನ್ನೂ ಬರ್ತಾ ಬರ್ತಾ ಸ್ವಲ್ಪ ದೊಡ್ಡವರಾದಂಗೆಲ್ಲ ಆವಾಗ ಡೈಲಿ ಲಾಗ್ಸ್ ಮಾಡ್ಬೋದು. ಇವಾಗೆಲ್ಲ ಒನ್ ಡೇ ಬಿಟ್ಟು ಒನ್ ಡೇ ಈ ಥರ ಎಲ್ಲ ಲಾಗ್ ಮಾಡ್ತಾಯಿದ್ದೀನಿ. ಆದರೂ ತೊಂದರೆ ಇಲ್ಲ, ಮಕ್ಕಳು ನೋಡ್ಕೊಳ್ಳೋದೇ ಒಂದು ದೊಡ್ಡ ಜವಾಬ್ದಾರಿ ನನಗೆ. ಅದ್ರಾಗ ಬೇರೆ ಮನೆ ಕೆಲಸ ಅದು ಇದು ಎಲ್ಲ ಇರುತ್ತಲ್ವ, ಅದೆಲ್ಲ ನಿಭಾಯಿಸ್ಕೊಂಡು ವೀಡಿಯೋ ಮಾಡೋದು ಅಂದರೆ ಸುಮ್ಮನೆ ಅಲ್ಲ. ಅದು ವೀಡಿಯೋ ಮಾಡಿದ್ರೂ ಎಡಿಟಿಂಗ್ ಮಾಡೋದು, ಮತ್ತು ಒಂದೊಂದು ವಾಯ್ಸ್ ಕೊಟ್ಟಿರಲ್ಲ ವಾಯ್ಸ್ ಕೊಡೋದು, ಇಲ್ಲಾಂದರೆ ಬೈ ಮಿಸ್ಟೇಕಾಗಿ ಏನೇನು ಮಾತಾಡಿರೋದನ್ನ ಅದನ್ನ ಕಟ್ ಮಾಡಬೇಕು, ಮತ್ತು ನಾನು ವೀಡಿಯೋ ಮಾಡಿರೋದನ್ನು ಅದೆಲ್ಲ ನೋಡಬೇಕು, ಸರಿಯಾಗಿ ಮಾತಾಡಿದ್ದೀನಾ ಇಲ್ವಾ, ಎಲ್ಲಾದರೂ ಮಿಸ್ಟೇಕ್ ಮಾಡಿದ್ದೀನಾ ಅಂತಂದೇಳಿ. ಯಾಕಂದರೆ ಇವಾಗ ಮಾಡೋದ್ರಲ್ಲಿ ಜನರಿಗೆ ಎಲ್ಪ್ ಆಗಲಿ ಅನ್ನೋದೂ ಇರುತ್ತೆ. ಬಟ್ ಮನೇಲಿ ಕೂತ್ಕೊಂಡು ಏನು ಮಾಡೋದು ಅಲ್ವಾ, ಅದಕ್ಕೋಸ್ಕರ ಆ ಥರನೂ ಇದೆ ನನ್ನ ಮೈಂಡು. ಅಕಸ್ಮಾತ್ ಏನಾದರೂ ತಪ್ಪಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಏನಾದರೂ ಡೌಟ್ ಇದ್ದರೆ ಹೇಳಿ. ನಾನು ಗೊತ್ತಿದ್ದನ್ನು ನಾನು ನಿಮಗೆ ಹೇಳ್ತೀನಿ. ಹಂಗಂತ ನಾನೇನು ಡಾಕ್ಟ್ರೂ ಅಲ್ಲ, ನಾನು ಒಬ್ಬ ನರ್ಸ್ ಆಗಿದ್ದೆ, ಅದು ಮಕ್ಕಳು ನರ್ಸ್ ಅಲ್ಲ. ಏನಂತಂದರೆ ದೊಡ್ಡವ್ರಿಗೆ ಟ್ರೀಟ್ಮೆಂಟ್ ಮಾಡ್ತಾಯಿದ್ದೆ, BP sugar ಆ ಥರದ ಪೇಷಂಟಿಗೆ ಆ ಥರದ್ದೆಲ್ಲ ನೋಡ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಗೊತ್ತಿದ್ದ ಮಟ್ಟಿಗೆ ಮಕ್ಕಳದ್ದು, ಯಾಕಂದರೆ ನನಗೆ ಮಕ್ಕಳಾದಮೇಲೆ ಡಾಕ್ಟ್ರೆಲ್ಲ ತುಂಬ ಸಜೆಷನ್ ಎಲ್ಲ ಕೊಟ್ಟಿದ್ದೆ, ಯಾವ ಥರ ನೋಡ್ಕೋಬೇಕು ಟ್ವಿನ್ ಬೇಬೀಸನ್ನ ಅಂತಂದೇಳಿ ಅದೆಲ್ಲ ಹೇಳಿದ್ದಾರಲ್ವ. ಸೊ ಅದೇ ರೀತಿ ನಾನು ಹೆಂಗೆ ಮಕ್ಕಳನ್ನ ನೋಡ್ಕೊಂಡಿದ್ದೀನಿ ಅದನ್ನೇ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಷ್ಟೇ. ಅದರಲ್ಲಿ ಏನಾದರೂ ನನ್ನ ಮಕ್ಕಳದು ಇದು ಮಿಸ್ಟೇಕ್ ಆಗಿದ್ದರೆ ನಾನು ಅದು ಅಂಥದ್ದೆಲ್ಲ ಹೇಳೋಕ್ಕಾಗಲ್ಲ. ಓಕೆ, ಅದನ್ನ ನೀವು ಪಾಲಿಸಿದ್ರೆ ಪಾಲಿಸ್ಬೋದು, ಇಲ್ಲಾಂದರೆ ಇಲ್ಲ. ಮತ್ತು ಆಮೇಲೆ ಈ ಥರದ್ದು ತೋರಿಸ್ತೀನಿ. ಈ ಥರದ ಗಾಡೀಲೆಲ್ಲ ಕೂರಿಸ್ಬೇಕಾದ್ರೆ ತುಂಬ ಹುಷಾರಾಗಿರಿ, ಮಕ್ಕಳು ಆಟ ಆಡಬೇಕಾದ್ರೆ ಬಿದ್ದೋಗ್ಬಿಡ್ತಾರೆ. ಅದಕ್ಕೆ ನಮ್ಮ ಋಷಿಕಾನು ಅದೇ ಬಿದ್ದೋಗ್ಬಿಟ್ಲು ಅವಳು, ಫಾಸ್ಟಾಗಿ ಹೋಗ್ಬಿಟ್ಲಲ್ಲ, ಹೋಗಿ ಏನಾಯ್ತಂದರೆ ಮುಂದೆ ಭಾರ ಹಾಕಿ ದಬಾಕೊಂಬಿಟ್ಲು ಅವಳು. ಹಾಗಾಗಿ ಸೊ ನಾವು ಕಣ್ಣೆದುರಿದ್ದಾಗನೇ ಅವಳನ್ನ ಹಾಕಿ ಕೂಡಿಸಿ ನೋಡ್ಕೊತಾ ಇದ್ದೀವಿ. ನಿಮ್ಮ ಮನೇಲಿ ಆದ್ರೂ ಅಷ್ಟೇ. ನಾನು ಇನ್ಸ್ಟಾದಲ್ಲಿ ಇದು ಒಂದು ಸರಿ ನೋಡಿದ್ದೆ, ಒಬ್ಬ ಡಾಕ್ಟ್ರು ಹೇಳಿದರು ಇದು ಯೂಸ್ ಮಾಡೋದ್ರಿಂದ ಕಾಲಿಗೇನೋ ಎಫೆಕ್ಟ್ ಆಗುತ್ತೆ ಅಂತಂದೇಳಿ ಯೂಸ್ ಹೇಳಿದ್ರು ಅವರು. ಸೊ ಹಂಗಾಗಿ ನಾನು ಅದಕ್ಕೆ ಅಮೌಂಟ್ ಕೊಟ್ಟು ಏನು ತೊಗೊಳಕ್ಕೆ ಹೋಗಿಲ್ಲ. ಅದು ಏನಂದರೆ ಪಕ್ಕದ ಮನೆ ಈತ ಮತ್ತು ಇತ್ತ ಮತ್ತು ಜಾನು ಅವರಿದ್ರಲ್ವ, ಸೊ ಹಂಗಾಗಿ ಅವರು ಒಂದೊಂದು ಕೊಟ್ಟಿದ್ದರು. ಒಂದೆರಡು ದಿನ ಯೂಸ್ ಮಾಡಿ ವಾಪಸ್ ಕೊಟ್ಬಿಡೋಣ ಅಂತಂದೇಳಿ, ಮಕ್ಕಳು ಯಾವ ಥರ ಕಾಣಿಸ್ತಾರೆ ವೀಡಿಯೋಗೆ ಫೋಟೋಗೆ ಅಂತಂದೇಳಿ ಅಷ್ಟಕ್ಕೂ ಕಾಲು ಊರ್ತಾರ ಇಲ್ವಾ ಹಿಂಗಿಡ್ತಾರ ಅನ್ನೋದನ್ನ ನೋಡಬೇಕಾಗಿತ್ತು. ಅದಕ್ಕೆ ಅದನ್ನ ಇಸ್ಕೊಂಡಿದ್ದೆ ಅಷ್ಟೇನೇನಿಲ್ಲ. ಅದನ್ನೆಲ್ಲ ಜಾಸ್ತಿ ಯೂಸ್ ಮಾಡಬಾರ್ದು ಅಂತಂದೇಳಿ ಡಾಕ್ಟ್ರು ಹೇಳಿದ್ದಾರೆ. ಅದು ಒಂದು ಏನಾಗಿದೆ ಅಂತಂದರೆ, ಒಂದು ಮಗು ಪಾದ ಹಿಂಗೆ ಹಿಂಗೆ ಇಟ್ಕೊಂಡು ಹೋಗ್ಬಿಟ್ಟಿದೆ. ಅದರಲ್ಲಿ ಕಾಲು ನಿಕ್ಕಿಲ್ಲ ಅಂದರೆ ಮಗು ಹಿಂಗೆ ಹಿಂಗೆ ಇಟ್ಕೊಂಡು ಹೋಗುತ್ತಲ್ವ, ಅದೂ ಹಂಗೆ ಹಿಂಗೆ ಹಿಂಗೆ ಹೋಗ್ಬಿಟ್ಟಿದೆ. ಅದು ಹಂಗೆ ಆಗ್ಬಿಟ್ಟಿದೆ, ದೊಡ್ಡದಾದ್ರೂ ಹಂಗೆ ಆಗ್ಬಿಟ್ಟಿದೆ ಕಾಲು. ಅದಕ್ಕೋಸ್ಕರ ಇದೆಲ್ಲ ಯೂಸ್ ಮಾಡಬೇಡಿ ಅಂತಂದೇಳಿ ಅದರಲ್ಲಿ ಹೇಳಿದರು. ಅದು ಓಕೆ ಅಂತಂದೇಳಿ ನಾನು ಥಿಂಕ್ ಮಾಡಿ ತೊಗೊಳಕ್ಕೆ ಹೋಗಿಲ್ಲ. ಅದಕ್ಕಂತಲೇ ನಾನಂತ ಜಿಪಿಣಿ ಅಂತಂದೇಳಿ ಅಂದ್ಕೋಬೇಡಿ, ಆ ಕಾರಣಕ್ಕೋಸ್ಕರ ನಾನು ತೊಗೊಂಡಿಲ್ಲ, ಪಕ್ಕದ ಮನೇಲಿ ಇಸ್ಕೊಂಡಿದ್ದೆ ಅಷ್ಟೇ. ಓಕೆ, ಅಕಸ್ಮಾತ್ ನೀವು ಮಕ್ಕಳನ್ನ ಹಾಕಿದ್ರೂ ಆಟ ಆಡಬೇಕಾದ್ರೆ ಹುಷಾರಾಗಿ ಇದ್ಬಿಟ್ಟು ಮಕ್ಕಳನ್ನ ನೋಡ್ಕೊಳ್ಳಿ. ನಿಮಗೆ ಫ್ರೀ ಇದ್ದಾಗ ನೋಡಿಕೊಂಡು ಆಟ ಆಡಬೇಕಾದ್ರೆ ಕೆಲಸ ಯಾವುದೇ ಕೆಲಸ ಇದ್ರೂ ಬಿಟ್ಬಿಟ್ಟು ಮಗನ ನೋಡ್ಕೊಳ್ಳಿ. ಓಕೆ, ಯಾಕಂದರೆ ಸ್ವಲ್ಪ ಇವಾಗೆಲ್ಲ ಕಲಿಯೋ ವಯಸ್ಸಲ್ವಾ, ಅವಕ್ಕೇನು ಗೊತ್ತಾಗಲ್ಲ, ಅದಕ್ಕೆ. ಓಕೆ, thanks for watching, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನೊಂದು ಕೆಲವಷ್ಟು ಕಾಮೆಂಟ್ಸ್ ಹಾಕಿದ್ರೆ ಅದಕ್ಕೆಲ್ಲ ವೀಡಿಯೋಸ್ ಮಾಡ್ತೀನಿ, ಡೈಲಿ ಮಾಡ್ತೀನಿ. ಓಕೆ, ಆದಷ್ಟು ಮಾಡೋಕ್ಕೆ ಟ್ರೈ ಮಾಡ್ತೀನಿ. Okay, thank you.